ಹಾಯ್ ಗುರುಸಲ ನಮಸ್ಕಾರ. ನೀವು ನೋಡ್ತಿದ್ದೀರಾ ವೇಲೆಟ್. ಸೊ ಇದರ ವಿಷಯ ಬಂದು ಏನಪ್ಪ ಅಂದರೆ ಅದು ಕರ್ಣ ಧಾರಾವಾಹಿನ ನೆಕ್ಸ್ಟ್ ನಟಿ ಯಾರಾಗ್ಬೋದು ಅಂತ. ಸೊ ಬಿಡಾಗಿರುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೇನೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಸೊ ಭವ್ಯ ಗೌಡ ಅವರು ಬ್ಯಾನ್ ಆಗಿದ್ದಾರೆ ಅಂತ, ಸೊ ಸೀರಿಯಲ್ನಿಂದ ಬ್ಯಾನ್ ಆಗಿದ್ದಾರೆ ಅಂತ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ. ಸೊ ಏನಕ್ಕಪ್ಪ ಅಂದರೆ ಅದು ಬಿಗ್ ಬಾಸ್ ಕಡೆಯಿಂದ ಕಾಂಟ್ರಾಕ್ಟ್ ನಡೀತಿರುತ್ತೆ. ಸೊ ಏನಪ್ಪ ಕಾಂಟ್ರಾಕ್ಟ್ ಅಂದರೆ ಅದು ಬಿಗ್ ಬಾಸ್ ನಂತರ ನಾಲ್ಕೈದು ತಿಂಗಳುಗಳ ನಂತರನೇ ಅವರು ಬೇರೆ ಕಾಂಟ್ರಾಕ್ಟ್ಗಳಿಗೆ ಸೈನ್ ಮಾಡಬೇಕು ಅಂತ. ಸೊ ಅದೇ ರೀತಿ ಭವ್ಯ ಅವರು ಅದನ್ನು ಪಾಲಿಸಿಲ್ಲ. ಆದ್ದರಿಂದ ಕೋರ್ಟ್ ಕಡೆಯಿಂದ ಅವ್ರಿಗೆ ಒಂದು ಲೀಗಲ್ ನೋಟಿಸ್ ಕಳಿಸಿದ್ದಾರೆ. ಸೊ ಆದ್ರಿಂದ ಈ ಸೀರಿಯಲ್ನ ಟೆಲಿಕಾಸ್ಟ್ ಮಾಡೋಕ್ಕೆ ಬಿಟ್ಟಿಲ್ಲ ಕೋರ್ಟ್ ಕಡೆಯಿಂದ. ಸೊ ಆದ್ರಿಂದ ಟೆಲಿಕಾಸ್ಟ್ ಆಗಿಲ್ಲ. ಸೊ ಭವ್ಯ ಗೌಡ ಅವರು ಈ ಸೀರಿಯಲ್ನ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಮಾಡ್ದೇನೆ ಇರ್ಬೋದು. ಸೊ ಅವರ ಬದಲಾಗಿ ಯಾರೆಲ್ಲ ಇದ್ದಾರೆ ಲೈಕ್ ಮಾಡ್ಬೋದು ಅಂದರೆ ಅದು ಮೋಕ್ಷಿತಾ ಪೈ ಅವರು, ಗೌತಮಿ ಅವರು, ನಮೃತ ಅವರು ಆಲ್ರೆಡಿ ಇದ್ದಾರೆ. ಸೊ ಇವರ ಮೂರು ಜನದಲ್ಲಿ ನಿಮಗೆ ಯಾರು ನಾಯಕ ನಟಿಯಾಗಿ ಸೂಕ್ತವಾಗಿರ್ತಾರೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಯಾರು ಅಂತಲೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ.